ಆಗಿತ್ತು Sudeep ಅವರು.
ನೈಟ್ ಹೋಗ್ತಿದ್ದಂಗೆ ಫಸ್ಟ್ ಪಾರ್ಟಿ ಅದೇ ಮಾಡಿದ್ ನಾವು, ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಎದ್ದೇಳೋದು. ಸಾರಿ ಸರ್, ಇನ್ನೊಂದ್ಸತಿ ರಿಪೀಟ್ ಮಾಡಲ್ಲ, ಸಾರಿ ಎವ್ರಿಬಡಿ. ನೈಟು ಅದೇ ಎಪ್ಪತ್ತು ದಿವಸ ಆಗಿತ್ತಲ್ಲ ಸರ್, ನಮಗೂ ಕಾತರ ಇತ್ತು.
ಯಾವ ಕಾತರ?
ಹೋಗ್ತಿದ್ದಂಗೆ ಆ ಎಣ್ಣೆ ಹೊಡಿಯೋಕೆ.
ಯಾವ ತರ ಕಾತರ?
ಸೊ ಅದಕ್ಕೇನೆ ತುಂಬಾ ದಿವಸ ಆಗಿತ್ತು, ನಾವು ಒಂದು ಚಿಕ್ಕ ಪಾರ್ಟಿ ಮಾಡ್ಕೊಂಡು ಸೊ ಎದ್ದೇಳೋದು ಲೇಟ್ ಆಗುತ್ತೆ, ಸಾರಿ. ನಮ್ಮ ಬಾಸ್ ಅಲ್ವಾ ಸರ್, ಅದಕ್ಕೇನೆ.
Rajath ಅವರೇ.
ಆ ಏನಿಲ್ಲ ಸರ್, ಒಂದು ವಿಷಯನ ನೂರ್ ತರ ಡಿವೈಡ್ ಮಾಡೋಳು, ಅದಕ್ಕೆ ನನ್ಗೆ ಅದು ಆಗಲ್ಲ. ಸೊ ಆ ವಿಷಯಕ್ಕೆ ನನ್ಗೊಳ್ಗೂ ಜಗಳ ಆಗ್ತಾ ಇದ್ದೆ ಹೊರತು ನನ್ನ ಬಾಸ್ ಒಂದು ಸುಮ್ಮನೆ ರೇಗಿಸ್ತಾ ಇದ್ದೆ ಅಷ್ಟೇ. ಆ, ಯಾಕಂದ್ರೆ ನಾನು ಅವಾಗಲೇ ಡಿಸೈಡ್ ಆಗ್ಬಿಟ್ಟಿದ್ದೆ, ಅವಳನ್ನ ಕಳ್ಸ್ಬಿಟ್ಟೆ ನಾನು ಆಚೆ ಹೋಗೋದು ಅಂತ. ಆ, ಅಷ್ಟೇ, ಇನ್ನೇನಿಲ್ಲ.
Rajath ಅವರೇ, ಹನುಮ
Rajath ಅವರೇ, ಬಿಗ್ ಬಾಸ್ ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಕಣ್ಣೀರ್ ಹಾಕ್ತಾರೆ. ನಾನ್ ನೋಡ್ದಂಗ್ ನೀವು ಹೋದ ಅದಷ್ಟು ದಿನ ಕೂಡ ಅಷ್ಟು ಬೇಗ ನೀವು ಕಣ್ಣೀರ್ ಹಾಕಿದ್ದೇ ಕಡಿಮೆ. ಅಂದ್ರೆ ಹೋದವ್ರೆಲ್ಲರೂ ಅಳ್ತಾರೆ ಪ್ರತಿ ಕ್ಷಣ, ಕಣ್ಣಲ್ಲಿ ನೀರೇ ಬರ್ಲಿಲ್ಲಲ್ಲ ಯಾಕೆ ಅಂತ ಹೇಳಿ.
ಹೌದು. ಇಲ್ಲ, ಅಂತ ಸಿಚುವೇಶನ್ ಪ್ರಕಾಶ್ ಸರ್ ಮಾಡಿಸ್ಕೊಟ್ಟಿಲ್ಲ ಅನ್ಸುತ್ತೆ. ಆ, ಅದು ಡೈರೆಕ್ಟರ್ನ ಕೇಳಬೇಕು.
ಇವನ್ ನಿಮ್ ವೈಫ್ ಮಗು ಬಂದಾಗ್ಲೂ ಕೂಡ ನಾರ್ಮಲ್ ಆಗಿ ಇದ್ರಿ ಅಂದ್ರೆ.
ವೈಫ್ ಬಂದಾಗ ಯಾರು ಮೇಡಮ್ ಅಂತಾರೆ? ಅಯ್ಯೋ ಭಗವಂತನೇ, ಬೇಜಾರಾಗ್ಬೇಕು.
ಐವತ್ ದಿನ ನೋಡಿರಲ್ವಲ್ಲ ಸರ್, ಎಲ್ಲೋ ಒಂದ್ ಕಡೆ ನೋಡಿರ್ತಾರೆ ಅಂತ.
ಅಲ್ಲ, ಬೇಜಾರಾಗಿದ್ರೆ ಫ್ರೂಟ್ಸ್ ತಿನ್ನೋದ್ ಬಿಟ್ಟಿದ್ರಿ ಅಲ್ವಾ?
ಅದು ಗೌತಮಿಯಿಂದ.
ಹಾ, ಅದೇ.
ಆ, ಅವಾಗ ಯಾಕಳಣ್ಣ
ಅಲ್ಲ, ಒಟ್ನಲ್ಲಿ ಬೇಜಾರಾಗಿದ್ರೆ ಕುಗ್ಗಿದ್ರಿ.
ಕುಗ್ಗಿಲ್ಲ, ಬೇಜಾರಾಗಿದೆ ಅಷ್ಟೇ. ಅಂದ್ರೆ ಊಟದ ವಿಷಯಕ್ಕೆ ಬಂದಾಗ ಈ ತರ ಎಲ್ಲ ಮಾತಾಡ್ತಾರಲ್ಲ ಅನ್ನೋದು ಬೇಜಾರಾಗಿತ್ತು, ಕುಗ್ಗಿಲ್ಲ.
ಸರ್, ನೀವು ಒಳಗಿದ್ದಾಗ ಹೊರಗಡೆ ಒಂದಷ್ಟು ಅಪಪ್ರಚಾರ ಆಯಿತು, ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಬಗ್ಗೆ ಏನೇನೋ ಒಂದಷ್ಟು ಫೋಟೋಗಳನ್ನ ಬಿಟ್ಟರು, ಒಂದಷ್ಟು ಕಂಪ್ಲೇಂಟ್ ಎಲ್ಲ ಆಯಿತು.
Rajath ಅವರೇ, ಹನು
ಅದ್ರ ಬಗ್ಗೆ ಏನಾರು ಕ್ಲಾರಿಟಿ ಸಿಗ್ತಾ ಸರ್? ಅದ್ರ ಕ್ಲಾರಿಟಿ ಕೊಡ್ಬೋದಾ?
ಏನಿಲ್ಲ ಸರ್, ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ?
x ಗರ್ಲ್ ಫ್ರೆಂಡ್ ಅಂತ ಏನೋ
ಯಾವುದೋ ಒಂದು ಫೋಟೋ ವೈರಲ್ ಎಲ್ಲ
ಕಂಪ್ಲೇಂಟ್
ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ಕಂಪ್ಲೇಂಟ್
ಮಾಡಿ ಒಂದು ಕಂಪ್ಲೇಂಟ್ ಆಯಿತು.
ಆಗಿತ್ತಲ್ಲ, Akshatha ಅವ್ರ ಕಂಪ್ಲೇಂಟ್.
ಆಗಿತ್ತು
ನನಗ್ ನೂರ ಎಂಟಿಗೆ X ಅವ್ರೆ ಯಾರು ಅಂತ ಗೊತ್ತಾಗ್ತಾ ಇಲ್ಲ.
ಸರ್. ಯಾವ್ದೋ ಒಂದು ಎಕ್ಸ್ ಗರ್ಲ್ ಫ್ರೆಂಡ್ ಅಂತ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. Akshatha ಅವರು ನಿಮ್ ಮಿಸ್ಸಸ್ಸು ಎಫ್ ಐ ಆರ್ ಕೂಡ ಮಾಡಿಸಿದ್ರು.
ಹಾ ಹಾ
ಸೊ ಅದು ಮತ್ತೆ ಎಫ್ ಐ ಆರ್ ರಿಲೀವಲ್ ಸಹ ಆಗಿತ್ತು, I think Jan sixteenth ಅಂತ ಅನ್ಸುತ್ತೆ.
ಹಾ ಹಾ
ಸೊ ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಅವರಂತೂ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ ನಿಮ್ಮ ಮಿಸ್ಸಸ್ಸು, ನೀವು ಬಂದ್ಮೇಲೆ ಕ್ಲಾರಿಫಿಕೇಶನ್ ಕೊಡ್ತೀನಿ ಅಂತ ಅಂದ್ರು ನಾವು ಕೇಳಿದಾಗ.
ಹಾ ಹಾ ನನ್ನ X, ನನ್ನ ಲೈಫು, ನನ್ನ ಜೀವನ ನಾನು ನೋಡ್ಕೊಂತೀನಿ.
ನೀವೇನ್ ಹೇಳ್ತೀರಾ ಸರ್? ಬಟ್ ಅದು ಎಫ್ ಐ ಆರ್ ಆಗಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಸೋಷಿಯಲ್ ಮೀಡಿಯಾಕ್ಕೆ, ಅದಕ್ಕೋಸ್ಕರ ನಿಮ್ಗೆ ಕೇಳ್ತಾ ಇದೀವಿ ಆಸ್ ಎ ನೀವು ಸೆಲೆಬ್ರಿಟಿ ಅಂತ ಹೇಳಿ.
ಅಲ್ಲ, ಆಗ್ಲಿ, ತೊಂದರೆ ಇಲ್ಲ. ನನ್ನ ಪರ್ಸನಲ್ ಲೈಫ್ ಅದು. ಆ, ನನ್ನ X, ನನ್ನ ಲೈಫು, ನನ್ನ ಹೆಂಡತಿ, ನಾನು ನೋಡ್ಕೊಂತೀನಿ. Thank you.